Welcome to my channel. ಎಲ್ಲರಿಗೂ ನಮಸ್ತೆ. ಇವತ್ತು ಬಾಳೆಕಾಯಿ ಮಜ್ಜಿಗೆ ಹುಳಿ ಮಾಡ್ತಾಯಿದ್ದಾರೆ. ಯಾರು ಮಾಡ್ತಿದ್ದಾರೆ ಅಂತಂದರೆ ಅಮ್ಮ, ಅಮ್ಮನ ಕೈ ರುಚಿ. ಬನ್ನಿ ಹೇಗಿರುತ್ತೆ ಅಂತ ಒಂದ್ಸಲಿ ನೀವು ಟ್ರೈ ಮಾಡಿ, ಸೂಪರಾಗಿರುತ್ತೆ.
ಒಂದು ಹೋಳು ತೆಂಗಿನಕಾಯಿ, ಓಕೆನಾ?
ಹಾಂ.
ಒಂದು ಸ್ಪೂನ್ ಮೆಣ್ ಜೀರಿಗೆ, ಅರ್ಧ ಸ್ಪೂನ್ ಮೆಣಸು, ಒಂದೆರಡು ಕಾಳು ಸಾಸಿವೆ, ಹಸಿಮೆಣ್ಸಿನ್ಕಾಯಿ, ಮತ್ತು ಶುಂಠಿ ಒಂದು ಇಂಚು, ಐದು ಹಸಿಮೆಣ್ಸಿನ್ಕಾಯಿ, ಶುಂಠಿ ಒಂದು ಇಂಚು, ಆಮೇಲೆ ಕೊತ್ತಂಬರಿ ಸೊಪ್ಪು, ಮೊಸರು, ಮತ್ತು ಅರಿಶಿನ ಪುಡಿ,
ಹ್ಞೂ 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 ಹ್ಞೂ
ಕಡಲೆಬೇಳೆ ಎರಡು ಸ್ಪೂನ್ ನೆನೆಸಿಡಿ.
ಶುಂಠಿ,
ಕಾಯಿ, ಶುಂಠಿ,
ಹಸಿಮೆಣ್ಸಿನ್ಕಾಯಿ,
ಹ್ಞೂ
ಮತ್ತು ಜೀರಿಗೆ, ಮೆಣಸು, ಸಾಸಿವೆ, ಒಂಚೂರು ಶುಂಠಿ ಸಾಸಿವೆ,
ಹ್ಞೂ ಹ್ಞೂ
ಮತ್ತು ಕೊತ್ತಂಬರಿ ಸೊಪ್ಪು, ಅರಿಶಿನ, ಓಕೆನಾ? ಆಮೇಲೆ ಮೊಸರು, ಒಂದು ಅರ್ಧ ಲೀಟ್ರ್ ಮೊಸರು
ನೆನೆಸಿರೋ ಕಡಲೆಕಾಳು.
ರುಬ್ಬೋದು.
ಚೂರು ಮೊಸ್ರು ಹಾಕೊಂಡು ಸ್ವಲ್ಪ ಹ್ಞೂ
ಮೊಸರು ಹಾಕೊಂಡು ಹಾಕೊಂಡು ರುಬ್ಬೇಕು, ಫ್ರೈ ಮಾಡೋದು.
ಬಾಣಲಿಗೆ
ಮೂರು ಬಾಳೆಕಾಯಿ, ನೀನು ಸರಿ,
ಒಂದು ಫೈವ್ ಮಿನಿಟ್ಸ್ ಫ್ರೈ ಮಾಡಬೇಕಾ?
ಎರಡು ನಿಮಿಷ ಸಾಕು.
ಎರಡು ನಿಮಿಷ ಫ್ರೈ ಮಾಡಿ.
ಕಾಲು ಮುಕ್ಕಾಲು
ಇದರಲ್ಲಿ ಅರ್ಧ ಲೋಟ ಇಲ್ಲ ಮುಕ್ಕಾಲು ಲೋಟ ಹಾಕಿ. ಇಷ್ಟಿರ್ಬೇಕು ನೀರು.
ಮುಳುಗೋಷ್ಟು,
ಹ್ಞೂ
ಅದು ಮುಳುಗೋಷ್ಟು ನೀರು,
ಮುಳುಗೋಷ್ಟು ನೀರು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು, ಹ್ಞೂ ಅಷ್ಟೇ.
ಮೊಸರು ಹಾಕೊಂಡು ಹಾಕೊಂಡು ರುಬ್ಕೊಂಡು ನೀರು ಹಾಕ್ಬಾರ್ದು.
ತೋರಿಸು,
ಈ ರೀತಿ ಬರಬೇಕು.
ಕ್ಲೋಸ್ ಮಾಡಿ ಐದು ನಿಮಿಷ ಬೇಯಿಸಿ
ಹ್ಞೂ
ನೋಡಿ. ಇವಾಗ ಹಿಂಗಾಗಿರುತ್ತೆ. ಹಾಂ ಹಾಂ ಡ್ರೈ ಆಗೈತೆ, ಬೆಂದೈತೆ.
ನೀರು ಡ್ರೈ ಆಗ್ಬೇಕು ಚೆನ್ನಾಗಿ. ಹ್ಞೂ
ಈಗ ಮಸಾಲೆ ಹಾಕೋದು.
ಹ್ಞೂ
ಬಾಳೆಕಾಯಿ ಮಜ್ಜಿಗೆ ಹುಳಿ, ಬೂದುಗುಂಬಳಕಾಯಲ್ಲೂ ಮಾಡ್ಬೋದು, ಬಾಳೆಕಾಯಲ್ಲೂ ಮಾಡ್ಬೋದು. ಹಾಕೊಂಡು ಒಂದ್ಸಲಿ ಗರನ್ಸಿ ಹಾಕಬೇಕು.
ಹ್ಞೂ ಹ್ಞೂ ಮಸಾಲೆ ವೇಸ್ಟ್ ಮಾಡಬಾರ್ದು.
ಹ್ಞೂ ಮಸಾಲೆ ವೇಸ್ಟ್ ಅಲ್ಲ.
ಈಗ ಇಲ್ಲ, ಒಂದೆರಡು ಕುದಿ ಬಂದಮೇಲೆ ಚೆನ್ನಾಗಿ ಬೇಕಾದರೆ ಇನ್ನೊಂದು ಸ್ವಲ್ಪ ಮೊಸರು ಹಾಕೋಬೋದು.
ರುಚಿ ನೋಡ್ಕೋಬೇಕಾ? ಒಂಚೂರು ಇರಲಿ.
ಉರಿ ಜಾಸ್ತಿ ಮಾಡಿಬಿಡು ಮಸಾಲೆ.
ವೈಟ್ ರೈಸ್ಗೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Follow ಮಾಡಿ.